ಈ ಪ್ರಪಂಚದಲ್ಲಿ ವಿಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಇವತ್ತಿಗೂ ಉತ್ತರ ಸಿಗದ ಎಷ್ಟೋ ಪ್ರಶ್ನೆಗಳಿವೆ. ಅದರಲ್ಲೊಂದು ಪ್ರಶ್ನೆ ನಮ್ಮ ಭಾರತದ ಮಹಾರಾಷ್ಟ್ರದಲ್ಲಿಯೇ ಇದೆ. ಅದುವೇ ಎಲ್ಲೋರಾ ಗುಹೆಗಳು. ಮುಖ್ಯವಾಗಿ ಅಲ್ಲಿನ ಪ್ರಸಿದ್ಧ ಕೈಲಾಸ ದೇವಾಲಯ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಬುರ್ಜ್ ಖಲೀಫಾ ಕಟ್ಟಬಹುದು, ದೊಡ್ಡ ದೊಡ್ಡ ಸೇತುವೆಗಳನ್ನು ಕಟ್ಟಬಹುದು. ಆದರೆ ಆಧುನಿಕ ತಂತ್ರಜ್ಞಾನ, ಕ್ರೇನ್, ಲೇಸರ್ ಕಟರ್ಗಳೇ ಇಲ್ಲದ ಕಾಲದಲ್ಲಿ ಒಂದೇ ಒಂದು ಬಂಡೆಯನ್ನ ಕೆಳಗಿನಿಂದ ಮೇಲಕ್ಕೆ, ಅಲ್ಲ ಅಲ್ಲ ಮೇಲಿನಿಂದ ಕೆಳಕ್ಕೆ ಕೊರೆಯುತ್ತಾ ಅಷ್ಟು ದೊಡ್ಡ ದೇವಸ್ಥಾನವನ್ನ ಕಟ್ಟೋಕೆ ಸಾಧ್ಯನಾ? ಅದನ್ನ ನೋಡಿದ್ರೆ ಅನ್ಸೋದೇ ಒಂದು, ಇದನ್ನು ಮನುಷ್ಯರು ಕಟ್ಟೋದಲ್ಲ, ಇದನ್ನ ಕಟ್ಟೋಕೆ ಬೇರೆ ಯಾವುದೋ ಪ್ರಪಂಚದ ಶಕ್ತಿ ಅಂದ್ರೆ ಏಲಿಯನ್ ಸಹಾಯ ಮಾಡಿರ್ಲೇಬೇಕು ಅಂತ. ಹಾಗಾದ್ರೆ ನಿಜಕ್ಕೂ ಎಲ್ಲೋರಾ ಗುಹೆಗಳನ್ನ ಕಟ್ಟಿದ್ಯಾರು? ಅದರ ಹಿಂದಿರೋ ಆ ಏಲಿಯನ್ ಮಿಸ್ಟ್ರಿ ಏನು? ಇದನ್ನ ಮೇಲಿನಿಂದ ಕೆಳಕ್ಕೆ ಕಟ್ಟೋದಕ್ಕೆ ಕಾರಣವಾದ ಆ ರಾಣಿಯ ಕಥೆಯೇನು? ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ ಬನ್ನಿ. ಇನ್ನು ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಎಲ್ಲರಿಗೂ ನಮಸ್ಕಾರ, ವಿಚಿತ್ರ ಡೈರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಚಿತ್ರಾ ವೆಂಕಟೇಶ್. ಸ್ನೇಹಿತರೆ, ಮೊದಲು ನಾವು ಎಲ್ಲೋರಾದ ಪ್ರಮುಖ ಆಕರ್ಷಣೆ ಗುಹೆ ಸಂಖ್ಯೆ ಹದಿನಾರು ಅಂದ್ರೆ ಕೈಲಾಸ ದೇವಾಲಯದ ಬಗ್ಗೆ ಮಾತನಾಡಲೇಬೇಕು. ಯಾಕಂದ್ರೆ ಇಡೀ ಪ್ರಪಂಚದ ಆರ್ಕಿಟೆಕ್ಟ್ಗಳ ತಲೆ ಕೆಡಿಸ್ಕೊಂಡಿರೋದು ಇದನ್ನ ನೋಡಿಯೇ. ಸಾಮಾನ್ಯವಾಗಿ ನಾವು ಮನೆ ಅಥವಾ ದೇವಸ್ಥಾನ ಕಟ್ಟಬೇಕಾದ್ರೆ ಏನ್ ಮಾಡ್ತೀವಿ? ಕಲ್ಲುಗಳನ್ನ ಒಂದರ ಮೇಲೊಂದು ಜೋಡಿಸ್ಕೊಂಡು ಪಿಲ್ಲರ್ ಹಾಕಿ ಕೆಳಗಿನಿಂದ ಮೇಲಕ್ಕೆ ಕಟ್ತೀವಿ ಅಲ್ವಾ? ಆದ್ರೆ ಕೈಲಾಸ ದೇವಾಲಯ ಹಾಗಲ್ಲ. ಇದು ಮೊನೊಲಿಥಿಕ್ ಸ್ಟ್ರಕ್ಚರ್, ಅಂದ್ರೆ ಒಂದು ಬೃಹತ್ ಬೆಟ್ಟವನ್ನ ಆರಿಸಿ ಆ ಬೆಟ್ಟದ ತುದಿಯಿಂದ ಕೆತ್ತನೆಯನ್ನ ಶುರು ಮಾಡಿ ಕೆಳಗೆ ಇಳಿಯುತ್ತಾ ಬಂದಿದ್ದಾರೆ. ಇದನ್ನ ಕೆತ್ತಬೇಕಾದ್ರೆ ಬರೋಬ್ಬರಿ ನಾಲ್ಕು ಲಕ್ಷ ಟನ್ ಕಲ್ಲನ್ನ ಹೊರಗೆ ತೆಗೆಯಲಾಗಿದೆ ಅಂತ ಅಂದಾಜಿಸಲಾಗ್ತಿದೆ. ಸ್ನೇಹಿತರೆ, ನಾಲ್ಕು ಲಕ್ಷ ಟನ್ ಅಂದ್ರೆ ತಮಾಷೆನ? ನಮ್ಮ ಇಂದಿನ ಅತ್ಯಾಧುನಿಕ ಟ್ರಕ್ಗಳನ್ನ ಬಳಸಿದ್ರೂ ಅಷ್ಟು ಕಲ್ಲನ್ನ ಹೊರಗೆ ಸಾಗಿಸೋಕೆ ತಿಂಗಳುಗಳೇ ಬೇಕು. ಆದ್ರೆ ಸಾವಿರಾರು ವರ್ಷಗಳ ಹಿಂದೆ ಕೇವಲ ಹದಿನೆಂಟು ವರ್ಷಗಳಲ್ಲಿ ಇದನ್ನ ಕಟ್ಟಿ ಮುಗಿಸಿದ್ರು ಅಂತ ಹೇಳ್ತಾರೆ. ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದ್ರೆ ಇಲ್ಲಿಂದ ತೆಗೆದ ಆ ನಾಲ್ಕು ಲಕ್ಷ ಟನ್ ಕಲ್ಲು ಎಲ್ಲಿ ಹೋಯ್ತು? ಹಾಗಾದ್ರೆ ಆ ಕಲ್ಲುಗಳನ್ನ ಯಾವುದಾದ್ರೂ ಅಡ್ವಾನ್ಸ್ ಟೆಕ್ನಾಲಜಿ ಬಳಸಿ ಮಾಯ ಮಾಡಿದ್ರ? ಇಲ್ಲಿ ನೋಡಿ, ಏಲಿಯನ್ ಥಿಯರಿ ಹುಟ್ಟಿಕೊಳ್ಳೋದು. ಈಗ ಆ ಏಲಿಯನ್ ಸ್ಟೋರಿ ಬಗ್ಗೆ ಮಾತಾಡೋಣ. ಏನ್ಷಿಯಂಟ್ ಆಸ್ಟ್ರೋನಾಟ್ ಥಿಯೋರಿಸ್ಟ್ ಅಂತ ಕರಿತೀವಿ. ಅಂದ್ರೆ ಭೂಮಿ ಮೇಲೆ ಏಲಿಯನ್ ಬಂದಿದ್ರು ಅಂತ ನಂಬೋರ ಕತೆ. ಅವರು ಕೇಳೋ ಪ್ರಶ್ನೆ ಒಂದೇ, ಆ ಕಾಲದಲ್ಲಿ ಕೇವಲ ಉಳಿ ಮತ್ತು ಸುತ್ತಿಗೆಯನ್ನ ಇಟ್ಕೊಂಡು ಇಷ್ಟೊಂದು ಪರ್ಫೆಕ್ಟ್ ಆಗಿ ಕೆತ್ತೋಕೆ ಹೇಗೆ ಸಾಧ್ಯ? ಆ ದೇವಸ್ಥಾನದಲ್ಲಿ ಎಷ್ಟೋ ಕಡೆ ಎಷ್ಟೊಂದು ಸಣ್ಣ ಸಣ್ಣ ರಂಧ್ರಗಳಿವೆ ಅಂದ್ರೆ ಒಬ್ಬ ಮನುಷ್ಯ ತೂರೋಕ್ಕೂ ಕೂಡ ಕಷ್ಟ.
ಅಲ್ಲಿಗೆ ಹೋಗಿ ಯಾರು ಕೆತ್ತನೆ ಮಾಡಿದ್ರು? ಕತ್ತಲಾದ ಗುಹೆಗಳಲ್ಲಿ ಬೆಳಕಿಗೆ ಏನು ಮಾಡ್ತಿದ್ರು? ಯಾಕಂದ್ರೆ ಅಲ್ಲಿ ದೀಪ ಹಚ್ಚಿಟ್ಟರೆ ಅದರ ಹೊಗೆಯ ಕಲೆಗಳು ಗೋಡೆ ಅಥವಾ ಚಾವಣಿ ಮೇಲೆ ಕಾಣಿಸ್ಬೇಕಿತ್ತು. ಆದರೆ ಎಲ್ಲೋರಾ ಗುಹೆಗಳಲ್ಲಿ ಅಂತಹ ಹೊಗೆಯ ಕಲೆಗಳಿಲ್ಲ. ಹಾಗಾದ್ರೆ ಅವರು ಕನ್ನಡಿಯನ್ನ ಬಳಸಿ ಬೆಳಕಿಗೆ ವ್ಯವಸ್ಥೆ ಮಾಡಿದ್ರ? ಅಥವಾ ಏಲಿಯನ್ಸ್ ಕೂಟ ಯಾವುದಾದ್ರೂ ರೇಡಿಯೋ ಆಕ್ಟಿವ್ ಡಿವೈಸ್ ಅಥವಾ ಎಲೆಕ್ಟ್ರಿಕ್ ಲೈಟ್ ಬಳಸಿದ್ರ? ಇನ್ನೊಂದು ಥಿಯರಿ ಪ್ರಕಾರ ಮಹಾಭಾರತ ಮತ್ತು ರಾಮಾಯಣದಲ್ಲಿ ಬರುವ ಅಸ್ತ್ರಗಳು, ವಿಮಾನಗಳು ಬರೀ ಕತೆಗಳಲ್ಲ, ಅವು ಅಡ್ವಾನ್ಸ್ ಟೆಕ್ನಾಲಜಿ. ಬ್ರಹ್ಮಾಸ್ತ್ರದಂಥ ಆಯುಧಗಳನ್ನ ಅಣುಬಾಂಬ್ಗಿಂತ ಪವರ್ಫುಲ್ ಆಗಿದ್ವು. ಸೊ ಆ ಕಾಲದ ಜನರಿಗೆ ವೆಪನ್ ಟೆಕ್ನಾಲಜಿ ಗೊತ್ತಿತ್ತು ಅಂತಾಯ್ತು. ಆಕಾಶದಲ್ಲಿ ಹಾರೋದು ಗೊತ್ತಿತ್ತು. ಹಾಗಾಗಿ ಬೆಟ್ಟದ ಮೇಲಿಂದ ಕೆಳಗಿನವರೆಗೂ ಸ್ಕ್ಯಾನ್ ಮಾಡಿ ತ್ರೀ ಡಿ ಪ್ರಿಂಟಿಂಗ್ ಟೆಕ್ನಾಲಜಿ ಥರ ದೇವಸ್ಥಾನವನ್ನ ಕೆತ್ತಿದ್ದಾರೆ ಅಂತ ಕೆಲವರು ವಾದ ಮಾಡ್ತಾರೆ. ಆದ್ರೆ ಸ್ನೇಹಿತರೆ, ನಿಜಕ್ಕೂ ಈ ದೇವಸ್ಥಾನ ಕಟ್ಟಿದ್ದು ಯಾರು ಮತ್ತು ಹೇಗೆ? ಇದರ ಹಿಂದೊಂದು ರೋಚಕ ಕಥೆ ಇದೆ. ಇತಿಹಾಸದ ಪ್ರಕಾರ ಇದನ್ನ ಕಟ್ಟಿದ್ದು ರಾಷ್ಟ್ರಕೂಟ ವಂಶದ ರಾಜ ಒಂದನೇ ಕೃಷ್ಣ. ಒಂದು ಕಥೆಯ ಪ್ರಕಾರ ಒಮ್ಮೆ ರಾಜ ಕೃಷ್ಣನಿಗೆ ವಿಪರೀತ ಕಾಯಿಲೆ ಬರುತ್ತೆ. ರಾಜ ಬದುಕೋದೇ ಡೌಟ್ ಅನ್ನೋ ಪರಿಸ್ಥಿತಿ. ಆಗ ರಾಣಿ ಶಿವನಿಗೆ ಪ್ರಾರ್ಥನೆ ಮಾಡ್ತಾಳೆ, ನನ್ನ ಪತಿ ಗುಣಮುಖವಾದ್ರೆ ನಾನು ನಿಮಗೊಂದು ಅದ್ಭುತವಾದ ಶಿವನ ದೇವಾಲಯ ಕಟ್ಟಿಸ್ತೀನಿ ಅಂತ. ಅಷ್ಟೇ ಅಲ್ಲ, ಆ ದೇವಾಲಯದ ಕಳಶ ಅಥವಾ ಶಿಖರವನ್ನ ನೋಡುವವರೆಗೂ ನಾನು ಉಪವಾಸ ಮಾಡ್ತೀನಿ, ಊಟ ಮುಟ್ಟೋಲ್ಲ ಅಂತ ರಾಣಿ ಹರಕೆ ಮಾಡ್ತಾಳೆ. ಪಾವಾಡ ಅನ್ನೋ ಹಾಗೆ ರಾಜ ಗುಣಮುಖವಾಗ್ತಾನೆ. ಈಗ ರಾಣಿ ತನ್ನ ಹರಕೆ ತೀರಿಸ್ಬೇಕು. ತಕ್ಷಣ ರಾಜ್ಯದ ಪ್ರಮುಖ ಶಿಲ್ಪಿಗಳನ್ನ ಕರೆಸ್ತಾರೆ. ಆದ್ರೆ ಶಿಲ್ಪಿಗಳು ಹೇಳಿದ್ದೇನ್ ಗೊತ್ತಾ? ಮಹಾರಾಣಿಯವರೇ, ನಾವು ದೇವಸ್ಥಾನ ಕಟ್ಟಬಹುದು, ಆದ್ರೆ ಅಡಿಪಾಯ ಹಾಕಿ ಪಿಲ್ಲರ್ ನಿಲ್ಲಿಸಿ ಗೋಪುರ ಕಟ್ಟಿ ಕೊನೆಯಲ್ಲಿ ಶಿಖರ ಅಥವಾ ಕಳಶ ಇಡೋಕೆ ಹಲವಾರು ವರ್ಷಗಳೇ ಬೇಕು. ಅಲ್ಲಿಯವರೆಗೂ ನೀವು ಉಪವಾಸ ಮಾಡಿದ್ರೆ ನೀವು ಬದುಕಿರೋಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಕನ್ಫ್ಯೂಸ್ ಆಗ್ತಾರೆ. ರಾಣಿಯ ಜೀವ ಉಳಿಸೋದು ಹೇಗೆ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ಒಬ್ಬ ಬುದ್ಧಿವಂತ ಶಿಲ್ಪಿ ಬರ್ತಾನೆ. ಅವನ ಹೆಸರು ಕೋಕಸ. ಅವನು ಹೇಳ್ತಾನೆ, ಪ್ರಭು, ನಾನು ಈ ದೇವಸ್ಥಾನವನ್ನ ಒಂದೇ ವಾರದಲ್ಲಿ ರಾಣಿಯವರು ಶಿಖರ ನೋಡುವ ಹಾಗೆ ಮಾಡ್ತೀನಿ ಅಂತ. ಎಲ್ಲರಿಗೂ ಶಾಕ್. ವರ್ಷಗಟ್ಟಲೆ ಆಗೋ ಈ ಕೆಲಸ ಒಂದೇ ವಾರದಲ್ಲಿ ಹೇಗೆ ಸಾಧ್ಯ? ಆಗ ಆ ಶಿಲ್ಪಿ ಮಾಡಿದ್ದೇನು ಗೊತ್ತಾ? ಸಾಮಾನ್ಯವಾಗಿ ದೇವಸ್ಥಾನಗಳನ್ನ ಕೆಳಗಿನಿಂದ ಮೇಲಕ್ಕೆ ಕಟ್ತಾರೆ. ಆದರೆ ಈ ಶಿಲ್ಪಿ ಆ ಬೆಟ್ಟದ ತುದಿಗೆ ಹೋಗಿ ಮೊದಲು ಬೆಟ್ಟದ ತುದಿಯನ್ನ ಕೆತ್ತಿ ಅಲ್ಲಿ ದೇವಸ್ಥಾನದ ಶಿಖರವನ್ನ ರೆಡಿ ಮಾಡ್ತಾನೆ. ಹಾಗಾಗಿ ಕೇವಲ ಕೆಲವೇ ದಿನಗಳಲ್ಲಿ ರಾಣಿಗೆ ದೇವಸ್ಥಾನದ ಶಿಖರ ದರ್ಶನವಾಯಿತು. ರಾಣಿಯ ಉಪವಾಸ ಮುಗಿಯುತ್ತೆ.
ಅಲ್ಲಿಂದ ಮುಂದೆ ಆ ಶಿಲ್ಪಿಗಳು ಮೇಲಿಂದ ಕೆಳಗೆ ಕೆತ್ತಲು ಹೋಗ್ತಾರೆ. ಫ್ರೆಂಡ್ಸ್, ಇದೆ ಕೈಲಾಸ ದೇವಾಲಯ ಟಾಪ್ ಟು ಬಾಟಮ್ ಕೆತ್ತನೆ ಆಗಿರೋದ್ರ ಹಿಂದಿರುವ ಅಸಲಿ ಕಾರಣ. ಇದು ಏಲಿಯನ್ ಟೆಕ್ನಾಲಜಿ ಅಲ್ಲ, ಇದು ನಮ್ಮ ಭಾರತೀಯ ಶಿಲ್ಪಿಯ ಬುದ್ಧಿವಂತಿಕೆ. ಸುಮಾರು ನೂರು ಅಡಿ ಎತ್ತರ, ಇನ್ನೂರು ಅಡಿ ಉದ್ದವಿರೋ ಈ ದೇವಾಲಯದಲ್ಲಿ ಬರೀ ಕಂಬಗಳಷ್ಟೇ ಅಲ್ಲ, ರಾಮಾಯಣ ಮಹಾಭಾರತದ ಕಥೆಗಳನ್ನ ಹೇಳುವ ಪ್ಯಾನೆಲ್ಗಳಿವೆ. ಶಿವನ ತಾಂಡವ ನೃತ್ಯವಿದೆ. ರಾವಣ ಕೈಲಾಸ ಪರ್ವತವನ್ನ ಎತ್ತಲು ಪ್ರಯತ್ನಿಸಿರುವ ದೃಶ್ಯವಿದೆ. ಅದರಲ್ಲೂ ಮುಖ್ಯವಾಗಿ ದೇವಸ್ಥಾನದ ಅಡಿಪಾಯದಲ್ಲಿ ಆನೆಗಳ ಸಾಲು ಇದೆ. ಇದನ್ನ ನೋಡಿದ್ರೆ ಇಡೀ ದೇವಸ್ಥಾನವನ್ನ ಆನೆಗಳೇ ಹೊತ್ತು ನಿಂತಿವೆ ಅನ್ಸುತ್ತೆ. ಇದು ರಾಷ್ಟ್ರಕೂಟರ ಕಾಲದ ಅದ್ಭುತ ಕೊಡುಗೆ. ಸ್ನೇಹಿತರೆ, ಎಲ್ಲೋರ ಅಂದ್ರೆ ಬರೀ ಕಲ್ಲುಗಳಲ್ಲ, ಅದು ಮನುಷ್ಯನ ಛಲ, ಒಂದು ಹರಕೆ ಮತ್ತು ನಮ್ಮ ಪೂರ್ವಜರ ಇಂಜಿನಿಯರಿಂಗ್ ಸ್ಕಿಲ್ಸ್ಗೆ ಸಾಕ್ಷಿ. ಇದನ್ನ ಏಲಿಯನ್ಸ್ ಕಟ್ಟಿದ್ರು ಅಂತ ಹೇಳಿ ನಮ್ಮ ಪೂರ್ವಜರ ಕ್ರೆಡಿಟ್ ಕದಿಯೋದು ಬೇಡ. ನೀವು ಯಾವಾಗಾದರೂ ಎಲ್ಲೋರಿಗೆ ಹೋಗಿದ್ದೀರಾ? ಅಲ್ಲಿನ ಅನುಭವ ಹೇಗಿತ್ತು? ಅಥವಾ ಈ ರಾಣಿಯ ಕತೆ ನಿಮಗೆ ಏನನ್ಸುತ್ತೆ? ಮರೆಯದೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಇಂಟರೆಸ್ಟಿಂಗ್ ವಿಡಿಯೋಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.